ಬಳ್ಳಾರಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆಯುಷ್ ಇಲಾಖೆ, ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಲಾ ಕಾಲೇಜ್ ಮೈದಾನದಲ್ಲಿ ಏರ್ಪಡಿಸಲಾಗಿತ್ತು. ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ ಶೋಭಾರಾಣಿ, ಇತರ ಗಣ್ಯರು ಸಸಿಗೆ ನೀರೆರೆಯುವ ಮೂಲಕ 11ನೇ ಯೋಗ ದಿನಾಚರಣೆಗೆ ಚಾಲನೆ ನೀಡಿದರು. ಪತಂಜಲಿ ಯೋಗ ಶಿಕ್ಷಣ ಸಮಿತಿ, ಆಯುಷ್ ಇಲಾಖೆ, ವಿವಿಧ ಸಂಘಟನೆಗಳು, ಶಾಲಾ ಮಕ್ಕಳು ಯೋಗಾಭ್ಯಾಸದಲ್ಲಿ ಪಾಲ್ಗೊಂಡಿದ್ದರು.
ನಡೆಸಲಾಗ್ತಾ ಇದೆ.
ಬಳಿಕ ಪ್ರಶಾಂತ್ ಕುಮಾರ್ ಮಿಶ್ರಾ, ಯೋಗದಿಂದ ಶಾರೀರಿಕ ಮತ್ತು ಮಾನಸಿಕವಾಗಿ ಉತ್ತಮವಾಗಿರಲು ಸಾಧ್ಯ. ಪ್ರತಿಯೊಬ್ಬರೂ ನಿತ್ಯ ಯೋಗಾಭ್ಯಾಸ ಮಾಡುವುದರಿಂದ ಉತ್ತಮ ಆರೋಗ್ಯ ಹೊಂದಲು ಸಾಧ್ಯ ಎಂದು ಹೇಳಿದರು.
ಬಹಳಷ್ಟು ಹೆಚ್ಚಿಗೆ ಆಗುತ್ತೆ. ನಮ್ಮ ಓವರ್ ಆಲ್ ಬಾಡಿ ಮತ್ತು ಮೆಂಟಲ್ ಇಂಪ್ರೂವ್ಮೆಂಟ್ಗೂ ಕೂಡ ಬಹಳ ಬೆನಿಫಿಟ್ ಆಗುತ್ತೆ. ಇದು ಪ್ರತಿನಿತ್ಯ ಮಾಡಬೇಕಂಥದ್ದು ಒಂದು ಎಕ್ಸಸೈಸನ್ನು ಏನು ಹೇಳ್ತಾರೆ ಅದು ಮಾಡಬೇಕಾಗುತ್ತೆ. ಇದರಿಂದ ಓವರ್ ಆಲ್ ಹೆಲ್ತ್ಗೆ ಬಹಳಷ್ಟು ಬೆನಿಫಿಟ್ ಬರುತ್ತೆ.
ಆದ್ರೆ ನನಗೆ ಇನ್ನೊಬ್ರು ಸಲಹೆ ಹೇಳಿದ್ರು, ಇಲ್ಲ ಯೋಗ ಮಾಡಿ.
ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಜಿಲ್ಲಾಧ್ಯಕ್ಷೆ ಸುಮಾರೆಡ್ಡಿ, ಪ್ರತಿಯೊಬ್ಬರಿಗೂ ಧ್ಯಾನ ಮತ್ತು ಯೋಗ ಎರಡು ಕಣ್ಣುಗಳು ಇದ್ದಂತೆ. ಧ್ಯಾನ ಮಾಡುವುದರಿಂದ ಮನಸ್ಸು ಪರಿಶುದ್ಧಗೊಳ್ಳುತ್ತದೆ, ಯೋಗ ಮಾಡುವುದರಿಂದ ದೇಹ ಸದೃಢಗೊಳ್ಳುತ್ತದೆ ಎಂದರು.
ನಮಗೆ ನಿಜವಾಗ್ಲೂ ಒಂದು ಎಲ್ಲರಿಗೂ ಆರೋಗ್ಯ ಕೊಟ್ಟಂಗೆ ಈ ಧ್ಯಾನ ಮತ್ತು ಯೋಗ ಎರಡು ಕಣ್ಣುಗಳು ಇದ್ದಂಗೆ. ಧ್ಯಾನ ಮಾಡಿದ್ರೆ ಮನಸ್ಸು ಪರಿಶುದ್ಧ ಆಗುತ್ತೆ, ದೇಹ ಯೋಗ ಮಾಡಿದ್ರೆ ದೇಹ ಸದೃಢ ಆಗುತ್ತೆ.